Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಇಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ನಂದನ ಪ್ಯಾಲೇಸಿಂದ ಗನ್ ಪೌಡರ್ ತರಿಸಿದ್ನಲ್ಲ, ಅದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಸಖತ್ತಾಗಿತ್ತು. ಅವತ್ತು ನಂದನ ಪ್ಯಾಲೇಸಿಂದ ಊಟ ಆರ್ಡ್ರ್ ಮಾಡಿದಾಗ ಇದೂ ಆರ್ಡ್ರ್ ಮಾಡಿದ್ದೆ. ಗನ್ ಪೌಡ್ರು ಸಾಂಬಾರಿಲ್ಲ ಅಂದರೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಾನಿವಾಗ ಅದನ್ನು ಓಪನ್ ಮಾಡಿ ಟೇಸ್ಟ್ ಮಾಡ್ತಾಯಿದ್ದೆ. ನಮ್ಮ ನನಗೆ ಯಾವ ರೀತಿ ಬೇಕೋ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿದೆ, ಖಾರ ಖಾರವಾಗಿದೆ, ಸಖತ್ತಾಗಿತ್ತು. ಆದರೆ ಬಿಸಿ ಅನ್ನಕ್ಕೇ ಇದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಬೇಕು. ನಾನಿವಾಗ ಬೆಳಿಗ್ಗೆನೇ ಇವಾಗ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನಿವಾಗ ಬೆಳಿಗ್ಗೆನೇ ತಿಂದ್ಬಿಟ್ಟು ತಲೆಗೆ ಸ್ವಲ್ಪ ಈರುಳ್ಳಿ ರಸ ಹಾಕ್ತಾಯಿದ್ದೀನಿ.
ಏನ್ ಮಾಡ್ತಾ ಇದೀಯಮ್ಮ?
ನೋಡಿ ನೋಡಿ, ಈರುಳ್ಳಿ, ಆಲೋವೆರಾ ಮತ್ತು ಮೆಂತ್ಯ ಇದಿಷ್ಟು ರುಬ್ಬಿಟ್ಟು ಅದನ್ನು ಒಂದು ಬನೀನ್ ಬಟ್ಟೆಯಲ್ಲಿ ಸೋಸ್ಬಿಟ್ಟು ಆ ರಸ ಹಾಕ್ಕೊಳ್ತಾ ಇದ್ದೀನಿ ತಲೆಗೆ. ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈರುಳ್ಳಿ ನಾನು ಒಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಈರುಳ್ಳಿ ಒಂದು ಸ್ವಲ್ಪ ಅಲೋವೆರಾ ಹಾಕಿದ್ದೀನಿ. ನಮ್ಮನೆಯಲ್ಲೇ ಅಲೋವೆರಾ ಗಿಡ ಇದೆ, ಅದರಲ್ಲೇ ಒಂದು ಒಂದು ಅಲೋವೆರಾ ಕಿತ್ಕೊಂಡು ಹಾಕಿದ್ದೀನಿ. ಮಿಕ್ಸಿಗೆ ಅಲೋವೆರಾ, ಆಮೇಲೆ ಈರುಳ್ಳಿ, ಮೆಂತ್ಯ ಇಷ್ಟು ಹಾಕಿ ರುಬ್ಬಿ ಬನೀನ್ ಬಟ್ಟೆಯಲ್ಲಿ ಹಿಂಡಿ ಆ ರಸನ ಇವಾಗ ತಲೆಗೆ ಹಾಕ್ಕೊಂಡು ಸಾಯಂಕಾಲ ತನಕ ಹಾಗೆ ಬಿಟ್ಟು ಚೆನ್ನಾಗಿ ಒಣಗಿದ ಮೇಲೆ ಸ್ನಾನ ಮಾಡೋದು. ಕೂದಲು ಅವಾಗ ಚೆನ್ನಾಗಿ ಬೆಳೆಯುತ್ತೆ. ನೀವು ಮಾಡಿ. ಯಾರಿಗೆ ಕೂದಲು ಕಮ್ಮಿ ಇರುತ್ತೆ, ಬೆಳೀತಾ ಇರಲ್ಲ, ಆಮೇಲೆ ಜಾಸ್ತಿ ಉದುರ್ತಾ ಇರುತ್ತೆ, ಅವರು ಈ ರೀತಿ ಮಾಡಿ, ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಎಲ್ಲ ಫುಲ್ ಹಚ್ಚಿದ್ದೀನಿ ಇವಾಗ. ಇದನ್ನು ಒಂದು ತ್ರೀ ಫೋರ್ ಅವರ್ಸ್ ಬಿಡ್ತೀನಿ ನಾನು. ಇವಾಗ ಬೆಳಿಗ್ಗೆನೇ ಹಚ್ಚಿದ್ದೀನಿ, ಇವಾಗ ಎಂಟು ಗಂಟೆ, ಸಾಯಂಕಾಲ ಒಂದು ಮೂರು ಗಂಟೆ ತನಕ ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ. ಚೆನ್ನಾಗಿ ಒಣಗುತ್ತವಾಗ. ಮುಖಕ್ಕೂ ಅಲೋವೆರಾ ಹಚ್ಚಿದ್ದೀನಿ. ಹೆಂಗೋ ರುಬ್ಬಕ್ಕೆ ತಗೊಂಡು ಬಂದಿದ್ನಲ್ಲ, ಅದಕ್ಕೆ ಅದೇ ಸಿಪ್ಪೆ ಇರುತ್ತಲ್ಲ, ಅದ್ರದ್ದು ಜೆಲ್ಲೆಲ್ಲ ಮಿಕ್ಸಿಗೆ ಹಾಕಿ ಅದರದ್ದು ಸಿಪ್ಪೆನೆಲ್ಲ ಮುಖಕ್ಕೆ ಉಜ್ಜಿದ್ದೀನಿ. ನಿಮಗೂ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತ ಅನ್ನೋರು ಆ ರೀತಿ ಮಾಡಿ. ಯಾವಾಗೂ ವಾರಕ್ಕೊಂದು ಸತಿ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಕೂದಲು. ನಾನು ಎಷ್ಟೊಂದು ಸತಿ ಕೂದಲು ಬೆಳೆಸ್ಕೊಂಡು ಎಷ್ಟೊಂದು ಸತಿ ಕಟ್ ಮಾಡಿ ನನ್ನದೇ ಕೂದಲಲ್ಲಿ ನನ್ನ ಮಗಳಿಗೆ ಚೌಲಿನೂ ಮಾಡಿಸಿಟ್ಟಿದ್ದೀನಿ. ಬೆ ಚೆನ್ನಾಗಿ ಬೆಳೆಯುತ್ತೆ ಈರುಳ್ಳಿ ಹಾಕೋದ್ರಿಂದ. ಈರುಳ್ಳಿ, ಆಲೋವೆರಾ ಆಮೇಲೆ ಮೆಂತ್ಯ ಹಾಕಬೇಕು. ಮೆಂತ್ಯ ಇಲ್ಲ ಅಂದರೂ ಈರುಳ್ಳಿ ಆದರೂ ನೀವು ವಾರಕ್ಕೊಂದ್ಸತಿ ಸ್ನಾನಕ್ಕೆ ಹೋಗೋಕೆ ಮುಂಚೆ ಮಿಕ್ಸಿನಲ್ಲಿ ಏನು ನೀರೇನು ಹಾಕಬೇಡಿ, ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕಿ ಮಿಕ್ಸಿಲಿ ರುಬ್ಬಿ ಅದನ್ನು ಒಂದು ಬನೀನ್ ಬಟ್ಟೆನಲ್ಲಿ ಹಿಂಡ್ಬಿಟ್ಟು ಆ ರಸನ ಹಚ್ಕೊಂಡು ಅದು ಒಣಗಿದ ಮೇಲೆ ಸ್ನಾನ ಮಾಡಿದ್ರೆ ಸಾಕು. ಈ ರೀತಿ ನೀವು ವಾರಕ್ಕೊಂದ್ಸತಿ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನಾನು ಆಲೋವೆರಾನೂ ಹಾಕ್ತೀನಿ, ಕೂದಲು ಶೈನಿಂಗಾಗಿ ಚೆನ್ನಾಗಿರುತ್ತೆ ಅಂತ. ಇವಾಗೆಲ್ಲ ಕಂಡೀಷ್ನರ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಹಾಕೋಂಗಿರಲ್ಲ, ಆಲೋವೆರಾ ಹಾಕಿದ್ರೆ ಸಾಕು. ಆಲೋವೆರಾ ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ್ರೆ ಕೂದಲು ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ. ನಾನು ವಿಟಮಿನ್ ಇ ಕ್ಯಾಪ್ಸೂಲು ಕೊಬ್ಬರಿ ಎಣ್ಣೆ ಹಚ್ತೀನಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹಚ್ತೀನಿ. ಈರುಳ್ಳಿ ಹಾಕಿದಾಗ ಆಲೋವೆರಾ ಅದ್ರ ಜೊತೆ ಮಿಕ್ಸಿನಲ್ಲೇ ಹಾಕ್ಬಿಡ್ತೀನಿ. ಮಿಕ್ಸಿನಲ್ಲೇ ಎರಡೂ ಚೆನ್ನಾಗಿ ರುಬ್ಬಿ ಸ್ವಲ್ಪ ಒಂದೇ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕ್ತೀನಿ. ನಾನೇನು ಮೆಂತ್ಯನ ನೆನೆಸೋಲ್ಲ, ಹಾಗೆ ಡೈರೆಕ್ಟ್ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕ್ಬಿಟ್ಟು ಹಾಕ್ತೀನಿ. ನೆನೆಸ್ಬಿಟ್ಟು ಹಾಕ್ಬೋದು. ನೆನ್ಸೋಕೆ ಟೈಮ್ ಇಲ್ಲ ಅಂದರೆ ಹೆಂಗೂ ಮಿಕ್ಸಿನಲ್ಲಿ ಪೌಡ್ರ್ ಆಗುತ್ತಲ್ಲ, ಅದ್ರ ಜೊತೆನೇ ಆ ರೀತಿಯೂ ಹಾಕ್ಕೊಬೋದು. ನಾನು ಹಂಗೆ ಹಾಕ್ತೀನಿ. ಇವಾಗೆಲ್ಲ ಚೆನ್ನಾಗಿ ಹಚ್ಚಿದ್ದೀನಿ. ಇವಾಗ ಚೆನ್ನಾಗಿ ಹಚ್ಚಿ ಮೇಲೆ ಎತ್ತಿ ಕಟ್ಬಿಟ್ಟಿದ್ದೀನಿ. ಒಣಗಿದ ಮೇಲೆ ಈರುಳ್ಳಿ ಹಾಕಿರ್ತೀವಲ್ಲ, ಒಣಗಿದ ಮೇಲೆ ಫುಲ್ಲು ರೊಟ್ಟು ಥರ ಆಗಿಬಿಟ್ಟಿರುತ್ತೆ. ಆಮೇಲೆ ತೊಳ್ಕೊಂಡ್ರೆ ಚೆನ್ನಾಗಾಗುತ್ತೆ. ಎಷ್ಟು ಸತಿ ಎಷ್ಟೊಂದು ಸತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ತನಕ. ಜುಟ್ಟು ಹಾಕೋಣೋ ಥರ ಎಷ್ಟೊಂದು ಸತಿ ಕಟ್ ಮಾಡ್ಕೊಂಡಿದ್ದೀನಿ, ಬೆಳೀತಾನೆ ಇರುತ್ತೆ. ಇವಾಗೂ ಸ್ವಲ್ಪ ದಿನ ಮುಂಚೆನೇ ಕಟ್ ಮಾಡ್ಕೊಂಡಿದ್ದೆ, ಇವಾಗ ಚೆನ್ನಾಗಿ ಬೆಳೆದಿದೆ. ನಾನಂತೂ ಯಾವತ್ತೂ ಮಿಸ್ ಮಾಡೋದೇ ಇಲ್ಲ. ವಾರಕ್ಕೊಂದ್ಸತಿ ಈರುಳ್ಳಿ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ಕೊಂಡೇ ನಾನು ಸ್ನಾನ ಮಾಡೋದು. ಸ್ನಾನ ಮಾಡೋಕ್ಕೆ ಮುಂಚೆನೂ ಅಷ್ಟೇ, ತಲೆ ಸ್ನಾನ ಯಾವಾಗ ಮಾಡ್ತೀವೋ ಆವಾಗ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟೆ ಸ್ನಾನ ಮಾಡಬೇಕು. ಆವಾಗ ಅದು ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಕೂದಲು ಡ್ರೈ ಡ್ರೈ ಆಗೋದಿಲ್ಲ, ಚೆನ್ನಾಗಿರುತ್ತೆ.
ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸೀಟ್ ಹಾಕೋರು ಬರ್ತಾರೆ ಅಂತ. ಅವರು ಅವತ್ತು ಬರಲಿಲ್ಲ, ನೆಕ್ಸ್ಟ್ ಡೇ ಬಂದರು. ನೋಡಿ ಇವಾಗ ಹಾಕ್ತಾ ಇದ್ದಾರೆ. ಇಲ್ಲಿ ನಾವು ಟಾರ್ಪಲ್ ಥರ ಶೀಟ್ ಕಟ್ಟಿದ್ವಿ, ಅದು ತುಂಬ ಗಾಳಿಗೆ ಸೌಂಡ್ ಬರ್ತಾನೇ ಇತ್ತು, ರಪ್ ಟಪ ಟಪ ಅಂತ. ನಿದ್ದೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ನೈಟೆಲ್ಲ ಸೌಂಡ್ ಮಾಡ್ತಾಯಿತ್ತು. ಅದಕ್ಕೆ ಇವಾಗ ಅದನ್ನೆಲ್ಲ ತೆಗೆದು ಶೀಟ್ ಹಾಕ್ಸ್ತಾ ಇದ್ದೀನಿ. ಬೆಳಕು ಬರೋ ರೀತಿಯೇ ವೈಟ್ ಕಲರ್ ಶೀಟ್ ಹಾಕ್ಸ್ತಾ ಇದ್ದೀನಿ. ಇವಾಗ ಎಲ್ಲಿಂದ ಎಲ್ಲಿಗೆ ಹೇಳಿದ್ದೀನೋ ಅಲ್ಲೆಲ್ಲ ಇವಾಗ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದಿದೆಯಲ್ಲ, ಇದು ಕಿಟಕಿಗೆ ಹೇಳಿದ್ದೀನಿ, ಕಿಚನಲ್ಲಿ ಕಿಟಕಿಗೆ ಬೇಕಿತ್ತು, ಅದಕ್ಕೆ ಅಲ್ಲಿಗೂ ಹೇಳಿದ್ದೀನಿ, ಅಲ್ಲೂ ಹಾಕ್ತಾಯಿದ್ದಾರೆ.
ಎಲ್ಲ ಮುಗಿಸಿ ಹೋದ್ರು ನೋಡಿ.
ಫುಲ್ ಇವಾಗ ಬೆಳಕು ಚೆನ್ನಾಗಿ ಕಾಣಿಸ್ತೈತೆ. ಇದಿಷ್ಟೇ ಹಾಕ್ಸಿರೋದು, ಆ ಕಡೆ ಹಾಕ್ಸಿಲ್ಲ, ಇಲ್ಲಿ ಮಾತ್ರ ಹಾಕ್ಸಿದ್ದೀನಿ. ಇಲ್ಲೇನೆ ಮಳೆ ಒಳಗಡೆ ಬರ್ತೈತೆ, ಅದಕ್ಕೆ ಇಲ್ಲಿ ಮಾತ್ರ ಹಾಕ್ಸಿದ್ದೀವಿ. ಎಲ್ಲ ಹಾಕ್ಬಿಟ್ಟು ಹೋದ್ರು. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಳಕು ಬರ್ತಾ ಇದೆ ಇವಾಗ ಚೆನ್ನಾಗಿ. ಮೊದಲು ಯಾವುದೋ ಒಂದು ಶೀಟ್ ಕಟ್ಟಿದ್ವಿ, ಅದರಿಂದ ಬೆಳಕೆ ಬರ್ತಾ ಇರಲಿಲ್ಲ. ಇವಾಗ ಇದು ಹಾಕಿದ್ಮೇಲೆ ಚೆನ್ನಾಗಿ ಬೆಳಕು ಬರ್ತೈತೆ. ಅವ್ರ ಆ ಕೆಲಸ ಎಲ್ಲ ಮಾಡಿಬಿಟ್ಟು ಹೋದ್ರು. ನಾನಿವಾಗ ಅಡುಗೆ ಮಾಡ್ತಾ ಇದ್ದೀನಿ, ಹೆಸರು ಕಾಳು ಬಸ್ಸಾರು ಮಾಡ್ತಾ ಇದ್ದೀನಿ. ಆಯಿತು, ಇವಾಗ ಊಟ ಮಾಡಬೇಕು. ಇವತ್ತು ಫುಲ್ ಲೇಟ್ ಆಯಿತು. ಅವ್ರು ಬೆಳಿಗ್ಗೆ ಬಂದು ಇಷ್ಟೊತ್ತು ತನಕ ಆಯಿತು. ಬೆಳಿಗ್ಗೆ ಬಂದರು ಹನ್ನೆರಡು ಗಂಟೆಗೆ, ಇಷ್ಟೊತ್ತು ತನಕ ಆಯಿತು. ಮುಗಿಸಿ ಹೋಗೋ ಅಷ್ಟೊತ್ತಿಗೆ ನಾನು ಅಡುಗೆನೇ ಮಾಡಿಲ್ಲ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಹೆಸರು ಕಾಳು ಏನು ಸಾರು ಮಾಡೋದಂತ ಗೊತ್ತಿಲ್ಲ, ತರಕಾರಿನೇ ಇರಲಿಲ್ಲ, ಅದಕ್ಕೆ ಹೆಸರು ಕಾಳಿತ್ತು. ಸರಿ, ಹೆಸರು ಕಾಳನ್ನ ಬೇಯಿಸಿ ಹೆಸರು ಕಾಳು ಬಸ್ಸಾರು ಮಾಡಿಬಿಟ್ಟೆ. ನನ್ನ ಮಗಳು ತೆಂಗಿನಕಾಯಿ ತುರಿತಾ ಇದ್ದಾಳೆ. ಇವಾಗ ಒಗ್ಗರಣೆ ಹಾಕಿದ್ದೀನಿ ಹೆಸರು ಕಾಳಿಗೆ. ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಬೇಕು. ಇಲ್ಲಿ ಬಸ್ಸಾರು ರೆಡಿಯಾಗಿದೆ, ಹೆಸರು ಕಾಳು ಬಸ್ಸಾರು. ಹೊಟ್ಟೆ ಸಖತ್ ಹಸಿತಾ ಇದೆ, ಊಟ ಮಾಡಬೇಕು. ಅವ್ರು ಹೋಗೋದು ಲೇಟಾಯಿತು, ನಾನು ಅಡುಗೆ ಮಾಡೋದು ಲೇಟಾಯಿತು. ತೆಂಗಿನಕಾಯಿ ತುರಿ ಒಂದು ಹಾಕಿದ್ರೆ ಪಲ್ಯ ರೆಡಿ ಆಯಿತು, ಮುದ್ದೆ ಮಾಡ್ಕೊಂಡು ಊಟ ಮಾಡೋದು. ನೋಡಿ, ಇವಾಗ ಈರುಳ್ಳಿ ಹಾಕಿದ್ನಲ್ಲ, ಸ್ನಾನ ಮಾಡಿದ್ದೀನಿ. ನೋಡಿ ಎಷ್ಟು ಶೈನಿಂಗಾಗಿ ಕಾಣಿಸುತ್ತೆ ಕೂದಲು, ಸಖತ್ತಾಗಿರುತ್ತೆ. ಸ್ನಾನ ಮಾಡಿದ್ದೀನಿ, ಇವಾಗ ಒರೆಸ್ಬೇಕು. ಶೈನಿಂಗಾಗಿ ಕಂಡೀಷ್ನರ್ ಹಾಕಿರೋ ಥರ ಶೈನಿಂಗಾಗಿರುತ್ತೆ ಅಲೋವೆರಾ ಹಾಕಿದ್ರೆ. ಶೀಟೆಲ್ಲ ಹಾಕಿದ್ದು ಎಲ್ಲ ಇವಾಗ ನೋಡಿ ಎಷ್ಟು ಬೆಳಕು ಬರ್ತಾ ಇದೆ ನೋಡಿ. ಇವಾಗ ಅದೇ ಬೆಳಕೆ ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ. ನೋಡಿ ಎಷ್ಟು ಬೆಳಕು ಬರ್ತಾ ಇದೆ ಇವಾಗ. ಅಶ್ ಕಲ್ಲರ್ದು ಶೀಟ್ ಕಟ್ಟಿದ್ವಲ್ಲ, ಅವಾಗ ಸ್ವಲ್ಪ ಕತ್ಲು ಕತ್ಲು ಆಗ್ತಾಯಿತ್ತು. ಇವಾಗ ಈ ಶೀಟ್ ಹಾಕಿದ್ಮೇಲೆ ಚೆನ್ನಾಗಿ ಬೆಳಕು ಬರ್ತಾಯಿದೆ. ತಲೆ ಎಲ್ಲ ನೀಟಾಗಿ ಒರೆಸ್ಕೊಬೇಕು ಇವಾಗ.
ನೋಡಿದ್ರಲ್ಲ ನಾನು ಯಾವ ರೀತಿ ಈರುಳ್ಳಿ ರಸ ಹಾಕ್ಕೊಂಡು ಸ್ನಾನ ಮಾಡಿ ಇವಾಗ ನೋಡಿ ಕೂದಲು ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you ಅಂತ ಹೇಳ್ತೀನಿ. ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ಇದ್ದೀರಲ್ಲ ಕೂದಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಶೈನಿಂಗಾಗಿ. ನೀವು ಕೂಡ ವಾರಕ್ಕೊಂದು ಸತಿ ಮಾಡಿ, ಕೂದಲು ಚೆನ್ನಾಗಿ ಹೆಲ್ತಿಯಾಗಿ ಇರುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಶೈನಿಂಗಾಗಿ ಕೂಡ ಇರುತ್ತೆ, ಡ್ರೈ ಆಗೋದಿಲ್ಲ. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Bye friends.